ಈಗ ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ಮೀಡಿಯಾದವ್ರಿಗೂ ಅಷ್ಟೇ. ಇವಾಗ ಏನೇನು ಯಾರ್ಯಾರು ಏನೇನು ಮಾತಾಡ್ತಿದ್ದೀರೋ ಅವ್ರ ಮುಂದೆ ಒಂದಲ್ಲ ಒಂದಿನ ನಮ್ಮ ಬಾಸ್ ಮುಂದೆ ಮೈಕ್ ಇಟ್ಕೊಂಡ್ ಬಂದೇ ಬರ್ತೀರಾ.
ಕರೆಕ್ಟಾಗಿ ತೋರ್ಸ್ಬೇಕು.
ಅವಾಗ ಉತ್ತರ ಕೊಟ್ಟೇ ಕೊಡ್ತೀವಿ.
ಮೀಡಿಯಾದಲ್ಲಿ ಏನೈತೆ ಅದೇ ತೋರ್ಸ್ಬೇಕು. ಸುಮ್ ಸುಮ್ನೆ ಎಲ್ಲಾರು ತೋರ್ಸ್ರೆ ಉರಿಯಲ್ಲ ನಮ್ಗೆ. ನಮ್ಮ ಬಾಸಮ್ಮ ಡಿ ಬಾಸ್ ಇರೋದು ನಮ್ಗೆ ಸೂರ್ಯ ಅಂತ ಇಲ್ಲ ಅಂತ ತೋರಿಸ್ತಾ ಇದೀರ. ಸುಮ್ ಸುಮ್ನೆ ತೋರ್ಸ್ತಾ ನಮ್ಮ ಬಾಸ್ ಈ ತರ ಅಂತ, ಈ ತರ ಅಂತ ಸುರಿತ ನಮ್ಗೆಲ್ಲ.
ಇವಾಗ ಇವಾಗ ಅವ್ರು ಒಳಗಡೆ ಇರ್ಬೋದು, ಓ ಹುಲಿ ಹೊರಗಡೆ ಐತೆ ಅಂತ ಸಾವಿರ ಮಾತಾಡ್ತಿದ್ದೀರಾ ಈಚೆ ಕುತ್ಕೊಂಡು.
ಹಾ ಹಾ
ಅವ್ರು ಈಚೆ ಕಡೆ ಬಂದ್ಮೇಲೆ ನೀವೇ ಅವ್ರ ಮುಂದೆ ಹೋಗಿ ಮೈಕ್ ಇಟ್ಕೊಂಡ್ ಮಾತಾಡ್ಲಿಲ್ಲ ಅಂದ್ರೆ ಕೇಳ್ಬಿಡ್ರಿ ನೋಡೋಣ, ಸರಿನಾ? ಒಂದೇ ಒಂದ್ಸಲಿ ತೋರ್ಸಿ.
ಜೈ ಡಿ ಬಾಸ್. ಏನಪ್ಪ ಅಂದ್ರೆ ನಮ್ಗೆ ತುಂಬಾ ಸಂತೋಷ ಆಗ್ತಾ ಇದೆ. ಯಾಕಪ್ಪ ಅಂದ್ರೆ ಈ ಸಿನಿಮಾ ರಿಲೀಸ್ ಆದಾಗ ನಾವಿನ್ನೂ ಅವಾಗಿನ ಎರಡು ವರ್ಷ ಮಗು ಇದ್ದೆ. ಇವಾಗ ತುಂಬಾ ಸಂತೋಷ ಆಗ್ತದೆ. ಯಾಕಂದ್ರೆ ಅವಾಗ ನೋಡಕ್ಕಾಗಿ ಸಿನಿಮಾನ ಇವಾಗ ನೋಡ್ತಾ ಇದ್ದೀವಿ. ತುಂಬಾ ಅಂದ್ರೆ ತುಂಬಾ ಸಂತೋಷ. ಯಾಕಂದ್ರೆ ಆಲ್ಮೋಸ್ಟ್ ಅಲ್ಲಿ ಎಲ್ಲಾ ಸಿನಿಮಾಗಳು ನೋಡಿದೀವಿ. ಬಟ್ kariya ಸಿನಿಮಾ ನೋಡ್ಬೇಕಂತ ತುಂಬಾ ಆಸೆ ಇತ್ತು. ಯೂಟ್ಯೂಬಲ್ಲಿ ನೋಡಿ ನೋಡಿ ಸಾಕಾಗಿತ್ತು. ಬಟ್ ಈ ಕ್ಲೌಡ್ ಮಧ್ಯೆ ಆ, ಈ ಜನಗಳ ಮಧ್ಯೆ ನೋಡೋದೇ ಒಂದು ಸಂತೋಷ. ಕ್ರೇಜ್ ಬಗ್ಗೆ ಮಾತಾಡಂಗಿಲ್ಲ ಮೇಡಮ್. ಈ ತರ ಕ್ರೇಜ್ ಮುಂದೂ ಬಿ ಆಗಲ್ಲ, ಹಿಂದೂ ಬಿ ಆಗಲ್ಲ. ಯಾವ್ದೇ ಹೀರೋ ಬರ್ಲಿ, ಇವ್ರಕಿನ ಟಾಪ್ ಹೀರೋ ಬಂದ್ರು ಕೂಡ ಈ ಕ್ರೇಜ್ ಯಾವತ್ತೂ. ಜೈ ಡಿ ಬಾಸ್. ಈ ತರ ಕ್ರೇಜ್ ಯಾವುದೇ ಕಾರಣಕ್ಕೂ. ನಾನೇನು ಹೇಳೋದಪ್ಪ ಅಂದ್ರೆ ಎಲ್ಲ ನನ್ನ ಕರ್ನಾಟಕದ ಸಮಸ್ತ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಭಿಮಾನಿ ಆ, ಅಭಿಮಾನಿಗಳಾಗ್ತಕ್ಕಂಥ ಎಲ್ಲ ನನ್ನ ಅಣ್ಣ ತಮ್ಮಂದಿರಿಗೆ ಬಾಸ್ ಕೊನೆವರೆಗೂ, ಅವ್ರ ಕೊನೆ ಉಸಿರಿರೋವರೆಗೂ ಅವ್ರ ಜೊತೆ ನಾವು ನಿಲ್ತೀವಂತ ಶಪಥ ಮಾಡ್ತೀವಿ, ಶಪಥ ಶಪಥ ಮಾಡ್ತೀವಿ. ಕೊನೆವರೆಗೂ ಅವ್ರ ಜೊತೆ ಅಂತ ಹೇಳಿ ಶಪಥ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ಬೇರೆಯವ್ರ ಫ್ಯಾನ್ಸ್ ತರ ನಾವ್ ಹಿಂದೆ ಹಾಕೋರಲ್ಲ. ಮುಂದೆ ಅವ್ರ ಉಸಿರಿರೋವರೆಗೂ ಅವ್ರ ಜೊತೆ ನಾವು ನಿಲ್ತೇವೆ, ಅವ್ರ ಜೊತೆ ಎಂದ ನಿಲ್ತೀವಿ.
ಇಪ್ಪತ್ತೊಂದು ವರ್ಷದ ಮುಂಚೆ ಏನಿತ್ತು ಕ್ರೇಜು ನಮ್ಗೆ ಗೊತ್ತಿಲ್ಲ. ಆಗ ನಾವೆಲ್ಲ ಒಂಬತ್ತು ವರ್ಷ ಹತ್ತು ವರ್ಷ ಹುಡುಗರು. ಬಟ್ ಇವತ್ತು ನೋಡ್ತಾ ಇದೀವಿ, ಅಣ್ಣನ್ ನೋಡಕ್ ಆಗ್ತಾ ಇಲ್ಲ ನಮ್ ಕೈಲಿ, ತುಂಬಾ ನೋವಾಗ್ತೈತೆ. ಬಟ್ ನಾವ್ ಯಾರ ಬಗ್ಗೆ ಏನು ಮಾತಾಡಕ್ ಆಗಂತ ಪರಿಸ್ಥಿತಿಯಲ್ಲಿ ಇದೀವಿ ಈಗ. ಅಣ್ಣವ್ರು ಬರ್ಲಿ, ಯಜಮಾನ್ರು ಬಂದೇ ಬರ್ತಾರೆ ಇವತ್ತೆಲ್ಲ ನಾಳೆ. ಇವತ್ತೆಲ್ಲ ಕೊನೆ ಉಸಿರಿರೋ ಯಜಮಾನ್ರ ಜೊತೆ ಇರ್ತೀವಿ ಅಂತ ಎಲ್ಲ ಹೇಳ್ತೀವಿ. ಎಲ್ಲಾ ದಾಸ ಅಭಿಮಾನಿಗಳು ಹೇಳೋದಷ್ಟೇ, ಯಾರು ಏನು ಬೇರೆಯವ್ರ ಬಗ್ಗೆ ಹಗುರವಾಗಿ ಮಾತಾಡ್ಬೇಡಿ. ನಮ್ ನೋವು ನಾವು ತಿಂತಾ ಇದೀವಿ ಇವತ್ತು. ನಮ್ಗೆ ಒಳ್ಳೆ ಕಾಲ ಬಂದೇ ಬರುತ್ತೆ. ಇವತ್ತು ಕೆಟ್ಟ ಕಾಲ ಬಂದಿದೆ, ಮುಂದೆ ಒಳ್ಳೆ ದಿನ ಬಂದೇ ಬರುತ್ತೆ ಅಂತ ಕಾಯ್ತಾ ಇದೀವಿ. ಅದು ಬಂದೇ ಬರುತ್ತೆ ಅಂತ ಕಾಯ್ತಾ ಇದೀವಿ ಮೇಡಮ್. ಯಜಮಾನ್ರಿಗೆ ಕನ್ನಡ ಚಿತ್ರರಂಗದಲ್ಲಿ ಮೇರೆ ನಟನಾಗಿ ಇವತ್ತು ನಮ್ ದಾಸನೇ ಇರೋದು. ಯಾರು ಏನ್ ಹೇಳ್ಕೋಬಹುದು, ಅವರು ನಾವು ಹಂಗೆ ಅಂತ. ಯಜಮಾನ್ರಿಗೆ ಕನ್ನಡ ಚಿತ್ರರಂಗದ ನಂಬರ್ ಒನ್ ಹಿಟ್ ಹೀರೋ ನಮ್ಮ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ಗೆ.